ನಮಸ್ಕಾರ ಸ್ನೇಹಿತರೆ, ನೀವು ಏನಾದರೂ ಸರ್ಕಾರಿ ಉದ್ಯೋಗನ ಹುಡುಕ್ತಿದ್ದೀರಾ ಅಂದರೆ ಭದ್ರತಾ ದಳದಲ್ಲಿ ಏನಾದರೂ ಕೆಲಸ ಮಾಡೋದು ನಿಮಗೆ ಕನಸಾಗಿದ್ದರೆ, ಇದೀಗ ಬಂದಿರೋ ಬಹು ನಿರೀಕ್ಷಿತ S S C G D ಎರಡು ಸಾವಿರದ ಇಪ್ಪತ್ತೈದು ನೇಮಕಾತಿ ಬಗ್ಗೆ ಇವಾಗ ಸಂಪೂರ್ಣ ಮಾಹಿತಿಯಲ್ಲಿ ನಿಮಗೆ ನೀಡ್ತೇನೆ. ಈ ವಿಡಿಯೋ ನೋಡಿ ನಿಮಗೆ ಎಷ್ಟು ಹುದ್ದೆನ ಕರೆದಿರ್ತಾರೆ ಮತ್ತು ಅರ್ಹತೆ ಏನೇನಿರಬೇಕು ಮತ್ತು ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಮತ್ತು ಅವರಿಗೆ ಪ್ರತಿ ತಿಂಗಳು ವೇತನ ಎಷ್ಟಿರುತ್ತೆ ಹಾಗೂ ನಿಮ್ಮ ತಯಾರಿ ಹೇಗೆ ನಡೆದರೆ ಈ ಸಲ ನೀವು ಕ್ರ್ಯಾಕ್ ಆಗ್ಬೋದು, ಇದೆಲ್ಲ ನಿಮಗೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ S S C G D ಅಂದರೆ ಏನಪ್ಪ? Staff Selection Commission General Duty Constable ಅಂತ. ಈ ಪರೀಕ್ಷೆ ನಮ್ಮ ಭಾರತ ಮೂಲಕ ಸರ್ಕಾರ ಪ್ಯಾರಾಮಿಲಿಟರಿ ದಳಗಳಲ್ಲಿ ಕಾನ್ಸ್ಟೇಬಲ್ ಮತ್ತು ರೈಫಲ್ಮನ್ ಹುದ್ದೆಗಳನ್ನು ನೇಮಕ ಮಾಡಿದ್ದಾರೆ. ಈ ಈ ನೇಮಕಾತಿ ಯಾವ್ಯಾವ ದಳಗಳಲ್ಲಿ ಅಂದರೆ ಫೋರ್ಸ್ ಯಾವ್ಯಾವ ಫೋರ್ಸ್ಗಳಲ್ಲಿ ಕೊಟ್ಟಿರ್ತಾರಪ್ಪ ಅಂತಂದರೆ ಬಿ ಎಸ್ ಎಫ್ ಅಂದರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತ, ಮತ್ತು ಸಿ ಎಸ್ ಎಫ್ ಅಂದರೆ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ, ಸಿ ಆರ್ ಪಿ ಎಫ್ ಅಂದರೆ ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಅಂತ, I T B P ಅಂದರೆ ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ಅಂತ, ಮತ್ತು ಎಸ್ ಎಸ್ ಬಿ ಅಂದರೆ ಸಶಸ್ತ್ರ ಸೀಮಾ ಬಲ ಅಂತ, ಮತ್ತು ಎಸ್ ಎಸ್ ಎಫ್ ಅಂತ ಅಂದರೆ ಸೆಕ್ರೆಟರಿ ಸೆಕ್ಯೂರಿಟಿ ಫೋರ್ಸ್ ಅಂತ, ಮತ್ತು ಎನ್ ಸಿ ಬಿ ಅಂದರೆ ನಾರ್ಕೋಟಿಕ್ಸ್ ಸೆಂಟ್ರಲ್ ಬ್ಯೂರೋ ಅಂತ, ಮತ್ತು ಎ ಆರ್ ಅಂದರೆ ಅಸ್ಸಾಂ ರೈಫಲ್ಸ್ ಅಂತ. ಇಷ್ಟು ನೇಮಕಾತಿ ಅಂದರೆ ಈ ದಳದಲ್ಲಿ ಕೊಟ್ಟಿರ್ತಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದರ ನೋಟಿಫಿಕೇಶನ್ ಪ್ರಕಾರ ಎಷ್ಟು ಹುದ್ದೆಯನ್ನು ಕರೆದಿದ್ದಾರೆ ಮತ್ತು ಗರ್ಲ್ಸ್ ಎಷ್ಟಿರುತ್ತೆ, ಬಾಯ್ಸ್ಗೆ ಎಷ್ಟು ಕರೆದಿದ್ದಾರಪ್ಪ ಅಂತಂದರೆ ಒಟ್ಟು ಹುದ್ದೆಗಳು ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತು ಹುದ್ದೆಗಳನ್ನ ಕರೆದಿದ್ದಾರೆ. ಮತ್ತು ಪುರುಷರಿಗೆ ನಲವತ್ತೆಂಟು ಸಾವಿರದ ಮುನ್ನೂರ ಇಪ್ಪತ್ತು ಹುದ್ದೆಗಳಿವೆ ಮತ್ತು ಮಹಿಳೆಯರಿಗೆ ಐದು ಸಾವಿರದ ಮುನ್ನೂರ ಎಪ್ಪತ್ತು ಹುದ್ದೆಗಳಿವೆ. ಈ ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ನೋಟಿಫಿಕೇಶನ್ ಬಂದಿದೆ. ಮತ್ತು ನಿಮಗೆ ಅರ್ಹತೆ ಏನೇನು ಇರಬೇಕಪ್ಪ ಈ ಅಪ್ಲಿಕೇಶನ್ ಅಂದರೆ ಹಾಕಬೇಕಪ್ಪ ಅಂತಂದರೆ, ಅಂದರೆ ಇವಾಗ ನೋಟಿಫಿಕೇಶನ್ ಅಷ್ಟೇ ಬಿಟ್ಟಿರ್ತಾರೆ, ಇನ್ನು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ. ನಿಮ್ಗೆ ಏನಾದರೂ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ರೆ ನೋಟಿಫಿಕೇಶನ್ ಬಂದರೆ ನಮ್ಮ ವಿಡಿಯೋದಲ್ಲಿ ಹಾಕಿರ್ತೀನಿ. ಮತ್ತು ಈ ಅರ್ಹತೆ ಏನೇನಿರಬೇಕಪ್ಪ ಅಂತಂದರೆ ನಿಮಗೆ ನೀವು ಮೊದಲನೇದಾಗಿ ಭಾರತೀಯನಾಗಿರ್ಬೇಕು, ಅಂದರೆ ಇಂಡಿಯನ್ ಆಗಿರಬೇಕು. ಮತ್ತು ನಿಮ್ಮ ಶಿಕ್ಷಣಿಕ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಇರಬೇಕಪ್ಪ ಅಂತಂದರೆ ಕನಿಷ್ಠ ಹತ್ತನೇ ತರಗತಿಯನ್ನು ಪಾಸ್ ಆಗಿದ್ದರೆ ಸಾಕು, ಅಂದರೆ ಎಸ್ ಎಲ್ ಎಲ್ ಸಿಯನ್ನು ಮುಗಿಸಿರಬೇಕು. ನಂತರ ವಯಸ್ಸಿನ ವಯೋಮಿತಿ ಎಷ್ಟು ನೋಡೋದಾದರೆ ಕನಿಷ್ಠ ಹದಿನೆಂಟರಿಂದ ಇಪ್ಪತ್ತ್ಮೂರು ವರ್ಷ ಅಂದರೆ ಇರಬೇಕು. ಇಂಥವ್ರು ನೀವು ಅರ್ಜಿಯನ್ನು ಹಾಕ್ಬೋದು. ಮತ್ತು ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತಪ್ಪ ಅಂತ ನೋಡೋದಾದರೆ, ಅಂದರೆ ಸೆಲೆಕ್ಷನ್ ಪ್ರೊಸೆಸ್ ಹೇಗಿರುತ್ತಪ್ಪ ಅಂತಂದರೆ ಸಿ ಬಿ ಟಿ ಇರುತ್ತೆ, ಅಂದರೆ ಕಂಪ್ಯೂಟರ್ ಬೇಸ್ ಮೊದಲನೇದಾಗಿ ಟೆಸ್ಟ್ ಇರುತ್ತೆ. ನಂತರ ಪಿ ಇ ಟಿ ಅಂದರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ನಂತರ ಪಿ ಎಮ್ ಟಿ ಅಂದರೆ ಫಿಸಿಕಲ್ ಮೆಜರ್ಮೆಂಟ್ ಟೆಸ್ಟ್ ಇರುತ್ತೆ. ಈ ಮೂರು ಆದ ನಂತರ ನಿಮಗೆ ಮೆಡಿಕಲ್ ಪರೀಕ್ಷೆ ಇರುತ್ತೆ. ನಂತರ ಡಾಕ್ಯುಮೆಂಟರಿ ಪರಿಶೀಲನೆ ಮಾಡಿ ನಿಮ್ಮ ಜಾಬನ್ನು ಸೆಲೆಕ್ಟ್ ಅಂದರೆ ಸೆಲೆಕ್ಟ್ ಆಗ್ತೀರಾ.
ಎಕ್ಸಾಮ್ ನೋಡೋದಾದರೆ, ಅಂದರೆ ನಿಮಗೆ ಯಾವ ಥರ ಎಷ್ಟು ಸಬ್ಜೆಕ್ಟ್ ಎಕ್ಸಾಮ್ ಇರುತ್ತೆ ಮತ್ತು ಎಷ್ಟು ಅಂಕಗಳಿರುತ್ತೆ ಮತ್ತು ಎಷ್ಟು ಪ್ರಶ್ನೆ ಇರುತ್ತೆ ಮತ್ತು ಎಷ್ಟು ಅವರ್ಗಳಲ್ಲಿ ನಿಮ್ಮ ಎಕ್ಸಾಮ್ ಇರುತ್ತೆ ಅಂತ ನೋಡೋದಾದರೆ, ಒಟ್ಟು ಪ್ರಶ್ನೆಗಳು ನೂರು ಪ್ರಶ್ನೆಗಳು ಇರುತ್ತವೆ. ಮತ್ತು ಅಂಕ ನೋಡೋದಾದರೆ, ಅಂದರೆ ಮಾರ್ಕ್ಸ್ ನೋಡೋದಾದರೆ ನೂರು ಮಾರ್ಕ್ಸ್ ಇರುತ್ತೆ. ಅಂದರೆ ಸಬ್ಜೆಕ್ಟ್ ಎಷ್ಟು ಇರುತ್ತಪ್ಪ ಅಂತಂದರೆ, ಮೊದಲನೇದಾಗಿ ರೀಸ್ನಿಂಗ್ ಇರುತ್ತೆ, G K or current affairs ಇರುತ್ತೆ, maths and English or Hindi ಇರುತ್ತೆ. ಇವು ಫೋರ್ ನಾಲ್ಕನ್ನು ಸಬ್ಜೆಕ್ಟ್ ಇಟ್ಟಿರ್ತಾರೆ. ಟೋಟಲಾಗಿ ನಿಮಗೆ ತೊಂಬತ್ತು ನಿಮಿಷನ ವೈ ಅಂದರೆ ಕೊಟ್ಟಿರ್ತಾರೆ ಎಕ್ಸಾಮಿಗೆ, ಅಂದರೆ ಒನ್ ಅವರ್ ತರ್ಟಿ ಮಿನಿಟ್ಸನ್ನು ಕೊಟ್ಟಿರ್ತಾರೆ. ನಿಮಗೆ ಏನಾದರೂ ನಿಮಗೆ ಜಾಬ್ ಏನೋ ಸೆಲೆಕ್ಟ್ ಆದ ನಂತರ ನಿಮಗೆ ಪ್ರತಿ ತಿಂಗಳು ಸ್ಯಾಲ್ರಿ ಎಷ್ಟು ಕೊಡ್ತಾರಪ್ಪ ಅಂತ ನೋಡೋದಾದರೆ, ಕನಿಷ್ಠ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ಒಂದುನೂರವರೆಗೂ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ತಾರೆ. ಮತ್ತು ಮುಂತಾದ ಸೌಲಭ್ಯ ನೋಡೋದಾದರೆ D A, H R A, T A ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಕೊಡ್ತಾರೆ. ನೀವೇನಾದರೂ ಈ ವರ್ಷ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದರೆ ಪ್ರತಿದಿನ ಓದಭ್ಯಾಸವನ್ನು ಮಾಡಿಕೊಳ್ಬೇಕಾಗುತ್ತೆ. ಅಂದರೆ ಕ್ರ್ಯಾಕ್ ಮಾಡಬೇಕಪ್ಪ ಅಂತಂದರೆ, ಮತ್ತು ಹಿಂದಿನ ಪ್ರಿವಿಯಸ್ ಕ್ವಶನ್ ಪೇಪರನ್ನು ಅನಲೈಸ್ ಮಾಡಿ ಮತ್ತು ಮಾಕ್ ಟೆಸ್ಟನ್ನು ಅಟೆಂಡ್ ಮಾಡಿ ನಿರಂತರವಾಗಿ ಅಭ್ಯಾಸ ಮಾಡಿದ್ರೆ ನೀವು ಕೂಡ ಜಾಬ್ಗೆ ಸೆಲೆಕ್ಟ್ ಆಗೇ ಆಗ್ತೀರಾ. ಮತ್ತು ಕೊನೆಯದಾಗಿ ಈ ನೇಮಕಾತಿ ನಿಮಗೆ ಭವಿಷ್ಯನ ಬದಲಾಯಿಸ್ಬೋದು. ಅದಕ್ಕಾಗಿ ಈ ನಿಮಗೆ ಇದು ಉದ್ಯೋಗ ಮಾತ್ರ ಅಷ್ಟೇ ಅಲ್ಲ, ಇದು ನಮ್ಮ ದೇಶ ಸೇವೆ ಅಂತ ತಿಳ್ಕೊಂಡು ಮಾಡ್ಬೋದು. ನಿಮ್ಮ ಕನಸು ಏನಾದರೂ ಸತ್ಯಗೊಳಿಸೋ ಅವಕಾಶ ಇದ್ದರೆ ನೀವು ಅವಕಾಶನ ಕಳ್ಕೊಳ್ಳಬೇಡಿ. ಮತ್ತು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾಗಿದ್ದರೆ Like ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ channel tips for genius kannada ಯಾರು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ಮುಂಬರುವ ಅಪ್ಡೇಟ್ಗಾಗಿ ಮಾಡಿ. ಜೈ ಹಿಂದ್, ಧನ್ಯವಾದ.